ಹೇಳ್ಬೋದು. ಬೀದರ್, ಚಾಮರಾಜನಗರಲ್ಲಿನೂ ಇವತ್ತು ಬೇರೆ ರಾಜ್ಯದ ಗಡಿಗಳಿದಾವೆ. ಇಲ್ಲಿ ಹೆಂಗೆ ತೆಲಂಗಾಣ, ಮಹಾರಾಷ್ಟ್ರ ಇದೆ, ಅಲ್ಲಿನೂ ಚಾಮರಾಜನಗರದಲ್ಲಿ ಕೇರಳ ಬರುತ್ತೆ. ಇವತ್ತು ಆ ಒಂದು ಭಾಗದಲ್ಲಿ ಈ ರೀತಿಯಲ್ಲಿ ಅಷ್ಟು ದೂರದಿಂದ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಬೀದರ್ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ನನಗೆ ಸುಮಾರು ಸಲ ದೂರವಾಣಿ ಮುಖಾಂತರ ಮಾತನಾಡಿ, ಕುರಿ ಇವತ್ತೆಲ್ಲ ಸಾಕಾಣಿಕೆ ಮಾಡ್ಲಿಕ್ಕೆ, ಇವುಗಳಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಬಹಳ ಉತ್ತಮವಾದಂತ ಒಂದು ವಾತಾವರಣ ಇದೆ. ಹೀಗಾಗಿ ಹೈನು ಉದ್ಯಮ ಇದಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಇವತ್ತೇನ್ ಪಶು ಸಂಪತ್ತಿದೆ, ಗೋ ಸಂರಕ್ಷಣೆ ಮಾಡ್ತೀವಿ, ಆ ಪಶು ಸಂಪತ್ತನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಅದಕ್ಕೆ ಅಭಿವೃದ್ಧಿ ಮಾಡ್ಬೇಕು. ಹಾಗೆ ಇದ್ರ ಜೊತೆಯಲ್ಲಿ ಏನ್ ದೇಶಿ ತಳಿಗಳಿದ್ದಾವೆ, ಇವತ್ತು ನಾವು ನೋಡ್ತಾ ಇದ್ವಿ ಆಧುನಿಕ ಯುಗದಲ್ಲಿ ಬಹಳಷ್ಟು ಕಡೆ ಹೈಬ್ರಿಡ್ ತಳಿಗಳು ಬಂದು ಅದರ ಗುಣಮಟ್ಟ, ಹಾಲಿನ ಗುಣಮಟ್ಟ ಇರ್ತದ್ದು, ಮುರ್ರಾ ಎಮ್ಮೆ ತಳಿಯ ಸಂತಾನ ಅಭಿವೃದ್ಧಿ ಮಾಡುವಂಥದ್ದು, ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಘಟಕ ಪ್ರಾರಂಭ ಮಾಡುವಂಥದ್ದು, ಬಿದಿರಿ ಮೇಕೆಗಳ ಕೋಳಿ ಜೊತೆಯಲ್ಲಿ ಮೇಕೆಗಳ ಸಾಕಾಣಿಕೆ ಸಂತಾನೋತ್ಪತ್ತಿ ಮಾಡುವಂಥದ್ದು, ಕೆಂಗೂರಿ ತಳಿ ಸಂವರ್ಧನೆ ಮಾಡುವಂಥದ್ದು, ಆಧುನಿಕ ಹಂದಿ, ಕುರಿ ಇವೆಲ್ಲ ಘಟಕಗಳು ಇಲ್ಲಿ ಪ್ರಾರಂಭ ಮಾಡಿ ಈ ಘಟಕಗಳ ಮುಖಾಂತರ ಇಲ್ಲಿ ಏನ್ ಹಿರಿಯ ಅಧಿಕಾರಿಗಳಿರ್ತಾರೆ, ಮಾನವ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ, ಅವರಿಗೆ ಇಲ್ಲಿ ಇಳ್ಕೊಳ್ಳಿಕ್ಕೂ ಜಾಗ, ಅದರ ಮಂಜೂರಾತಿನೂ ಮಾಡ್ತೇವೆ. ಇಲ್ಲಿ ಏನು ಇವತ್ತು ಹೆಣ್ಣು ಕರುಗಳು ಇವತ್ತು ಬ್ರೀಡಿಂಗ್ ಆದ್ಮೇಲೆ ಇಲ್ಲಿ ಜನ್ಮ ತಾಳಿದ ಮೇಲೆ ಅವಕ್ಕೆ ರಿಯಾಯಿತಿ ದರದಲ್ಲಿ, ಕಡಿಮೆ ದರದಲ್ಲಿ ರೈತರಿಗೆ ಕೊಡುವಂತದಕ್ಕೆ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಮತ್ತು ಇದಕ್ಕೆ ನಾನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಧಿಯಿಂದಲೂ ಸಪೋರ್ಟ್ ಮಾಡ್ತೀನಿ, ಸಹಯೋಗ ಮಾಡ್ತೀನಿ ಅನ್ನುವಂತ ಭರವಸೆಯನ್ನು ಮಾನ್ಯ ಮಂತ್ರಿ ಅವರಿಗೆ ಕೊಟ್ಟಿದ್ದೇನೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ನೀವು ನೋಡಿ ಇವತ್ತು ರೈತರು ಕೃಷಿ ಮಾಡುವಂಥದ್ದು ಲಾಭದಾಯಕ ಆಗ್ಬೇಕು. ಬರೀ ಕೃಷಿ ಮಾಡಿದ್ರೆ ಲಾಭದಾಯಕ ಆಗ್ತಾ ಇಲ್ಲ. ಬರ ಆದ್ರೂ ಬರ್ತದೆ, ಇವತ್ತು ಅತಿವೃಷ್ಟಿ ಆಗ್ತದೆ, ಅಥವಾ ಆಲಿಕಲ್ಲು ಮಳೆ ಬರ್ತದೆ, ಮಾರುಕಟ್ಟೆಯಲ್ಲಿ ಮೌಲ್ಯ ಕುಸಿತ ಆಗ್ತದೆ, ಕೃಷಿ ಕೃಷಿ ಉತ್ಪಾದನೆಯ ಮೌಲ್ಯ. ಹೀಗಾಗಿ ರೈತರು ಕಷ್ಟದಲ್ಲಿರ್ತಾರೆ. ರೈತರಿಗೆ ಅವರ ಕೃಷಿ ಜೊತೆಯಲ್ಲಿ ಸಹ ಉತ್ಪಾದನೆ ಬೇಕು. ಅಥವಾ ಅದು ಮಾಡ್ಬೇಕು ಅಂದ್ರೆ ಹೈನುಗಾರಿಕೆ ಆಗ್ಲಿ, ಬೇರೆ ಬೇರೆ ರೀತಿಯಲ್ಲಿ ಕೋಳಿ ಸಾಕಾಣಿಕೆ ಆಗ್ಲಿ, ಆಡು ಸಾಕಾಣಿಕೆ ಆಗ್ಲಿ, ಇಂಥ ಕಾರ್ಯಕ್ರಮಗಳಿಂದ ಇವತ್ತು ನಮ್ಮ ರಾಜ್ಯ ಸರ್ಕಾರ ಐದು ರೂಪಾಯಿ ಒಂದು ಲೀಟರ್ ಹಾಲಿಗೆ ಸಬ್ಸಿಡಿ ಕೊಡ್ತಾ ಇದೆ. ಈಗಾಗಲೇ ನೀವು ನೋಡಿದ್ದೀರಿ, ಇವತ್ತು ಬೀದರ್, ಯಾದಗಿರಿ, ಕಲಬುರಗಿ ಈ ಮೂರು ಜಿಲ್ಲೆಗಳು ಕೂಡಿ ಕೆ ಎಂ ಎಫ್ ನ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಇದೆ ಹಳ್ಳಿಗಳಲ್ಲಿ. ಇವತ್ತು ಕೋಟಿ ರೂಪಾಯಿ ಆದ್ರೂ ಪಶು ವಿಶ್ವವಿದ್ಯಾಲಯಕ್ಕೆ ಅಭಿವೃದ್ಧಿಗೆ ಕೊಡ್ಬೇಕಾಗ್ತದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಒನ್ ಥರ್ಡ್ ಕೊಡ್ತೀವಿ ಅಂತ ಹೇಳಿದ್ದೇವೆ. ನೀವು ನೂರು ಕೋಟಿ ಕೊಟ್ರೆ ನಾವು ಮೂವತ್ತ್ ಮೂರು ಕೋಟಿ ರೂಪಾಯಿ ನಿಮ್ಗೆ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಕೊಡ್ತೀವಿ. ಐವತ್ತು ಕೋಟಿ ಹದಿನೈದು ಕೋಟಿ ಕೊಡ್ತೀವಿ. ಆ ರೀತಿಯಲ್ಲಿ ಇವತ್ತು ಈ ಭಾಗದ ಅಭಿವೃದ್ಧಿ ಆಗ್ಬೇಕು. ಪಶು ಚಿಕಿತ್ಸಾಲಯಗಳು ಎಲ್ಲಾ ಕಡೆ ಇದೆ, ಆಂಬುಲೆನ್ಸು ಇದೆ. ಇಲ್ಲಿರುವಂತಹ ಏನು ಮೊಬೈಲ್ ಒಂದು ವ್ಯಾನ್ ಎರಡು ಕಡೆ ಕೆಟ್ಟೋಗಿದಾವೆ, ಔರಾದ್ದಲ್ಲಿ ಕೆಟ್ಟೋಗಿದೆ, ನಿಂತು ಬಿಟ್ಟಿದೆ, ಇನ್ನೊಂದು ತಾಲೂಕದಲ್ಲೂ ನಡೀತಾ ಇಲ್ಲ. ಅವೆರಡು ವಾಹನಗಳು ರಿಪ್ಲೇಸ್ ಆಗ್ಬೇಕು. ಮತ್ತೆ ಇಲ್ಲಿರುವಂತಹ ಸಿಬ್ಬಂದಿಯವರು ಜವಾಬ್ದಾರಿಯುತವಾಗಿ ನೀವೆಲ್ಲ ಸಮಯ ಪರಿಪಾಲನೆ ಮಾಡಿ ಉತ್ತಮ ರೀತಿಯಲ್ಲಿ ಜಾನುವಾರುಗಳಿಗೆ ಚಿಕಿತ್ಸೆ ಕೊಡುವಂಥದ್ದು. ಮತ್ತೆ ಯಾವುದೇ ರೀತಿಯ ಕಾಲುಬಾಯಿ ರೋಗ ಬರ್ತದೆ, ಕರುಳು ಬೇನೆ ಬರ್ತದೆ, ಈ ತರ ಬೇನೆಗಳಿಗೆ ಲಸಿಕೆ ಯಾವಾಗ ಕೊಡ್ಬೇಕು, ಸಮಯಕ್ಕೆ ಸರಿಯಾಗಿ ನೀವೆಲ್ಲ ಲಸಿಕೆ ಕೊಟ್ರಿ ಅಂತ ಹೇಳಿದ್ರೆ ಯಾವುದೇ ಇವತ್ತು ಹಸು ಆಗ್ಲಿ, ಎಮ್ಮೆ ಆಗ್ಲಿ, ಆಕಳ ಯಾವ್ದು ನಿಮ್ದು ಹೋರಿ ಆಗ್ಲಿ, ಯಾವುದು ಸಾಯೋದಿಲ್ಲ. ಅದನ್ನು.